ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಲಕ್ಷ್ಮೀ ಯೋಗವನ್ನ ಕುರಿತು ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ಲಕ್ಷ್ಮೀ ಯೋಗ ಇರ್ತಕ್ಕಂತಹ ವ್ಯಕ್ತಿಗಳು ಎಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿದರೂ ಅವರು ಮುಂದಕ್ಕೆ ದೊಡ್ಡವರಾಗ್ತಾ ಆಗ್ತಾ ಚೆನ್ನಾಗಿ ದುಡಿಮೆಯನ್ನ ಮಾಡಿ ಅವರು ಬಹಳ ಶ್ರೀಮಂತ ವ್ಯಕ್ತಿಗಳಾಗ್ತಾರೆ. ಅಂತಹ ಒಂದು ಲಕ್ಷ್ಮೀ ಯೋಗದ ಗ್ರಹ ಸ್ಥಿತಿಯನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಈ ಲಕ್ಷ್ಮೀ ಯೋಗ ಬಂದ್ಬಿಟ್ಟು ಮೇಯ್ನ್ ನವಮಾಧಿಪತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನವಮ ಸ್ಥಾನನ ನಾವು ಭಾಗ್ಯಸ್ಥಾನ, ಹೌಸ್ ಆಫ್ ಲಕ್ ಅಂತ ಕರಿತೀವಿ. ಜಾತಕದಲ್ಲಿ ನವಮಾಧಿಪತಿ ಬಂದು ಮೇಯ್ನ್ಲಿ ಕೇಂದ್ರದಲ್ಲಿರ್ಬೇಕು ಅವನು. ಒಂಬತ್ತನೇ ಮನೆ ಅಧಿಪತಿ ಲಗ್ನದಿಂದ ನಾಲ್ಕು ಏಳು ಹತ್ತನೇ ಭಾವದಲ್ಲಿ ಇರಬೇಕು. ಆ ಲಗ್ನದಿಂದ ನಾಲ್ಕು ಏಳು ಹತ್ತನೇ ಭಾವಗಳು ಆ ನವಮಾಧಿಪತಿಯ ಮೂಲ ತ್ರಿಕೋಣವಾಗಿರ್ಬೇಕು. ಇಲ್ಲ ಅಂತಂದ್ರೆ ಆ ನವಮಾಧಿಪತಿ ಕೇಂದ್ರದಲ್ಲಿರ್ತಾನಲ್ಲ, ಆ ಕೇಂದ್ರ ಸ್ಥಾನಗಳು ನವಮಾಧಿಪತಿಯ ಪರಮೋಚ್ಚ ಸ್ಥಾನವ ಸ್ಥಾನವಾಗಿರ್ಬೇಕು. ಈ ತರ ಇದ್ರೆ ಅವರಿಗೆ ಈ ಲಕ್ಷ್ಮಿ ಯೋಗ ಅಂತ ಬರುತ್ತೆ. ಉದಾಹರಣೆಗೆ ಮಿಥುನ ಲಗ್ನ ಅಂತ ತಗೊಳ್ಳಿ. ಮಿಥುನ ಲಗ್ನಕ್ಕೆ ನವಮ ಸ್ಥಾನ ಯಾವುದು? ಕುಂಭ ಆಗುತ್ತೆ. ಕುಂಭಕ್ಕೆ ಯಾರ ಅಧಿಪತಿ? ಶನಿ. ನವಮಾಧಿಪತಿ ಬಂದು ತನ್ನ ಮೂಲ ತ್ರಿಕೋಣದಲ್ಲಿ, ಶನಿ ಬಂದು ಮೂಲ ತ್ರಿಕೋಣ ಕುಂಭದಲ್ಲಿರ್ಬೇಕು. ಓಕೆನಾ? ಆ ಮೂಲ ತ್ರಿಕೋಣ ಸ್ಥಾನ ಕೇಂದ್ರದಲ್ಲಿರ್ಬೇಕು ಅದು. ಓಕೆನಾ? ಈ ತರ ಇದ್ರೆ ಅವರಿಗೆ ಲಕ್ಷ್ಮಿ ಯೋಗ ಅಂತ ಪ್ರಾಪ್ತ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೊಂದು ನೋಡಿ, ಈ ಪ್ಲಾನೆಟರಿ ಕಾಂಬಿನೇಷನ್ನು ಇಲ್ಲ ಅಂತಂದ್ರೆ ಲಗ್ನಾಧಿಪತಿ ನವಮಾಧಿಪತಿಯ ಸಂಗಡ ಇರ್ಬೇಕು. ಈ ರೀತಿ ಇದ್ರೆ ಅವರಿಗೆ ಲಕ್ಷ್ಮಿ ಯೋಗ ಅಂತ ಪ್ರಾಪ್ತಿ ಆಗ್ತತೆ. ಈ ತರ ಲಕ್ಷ್ಮಿ ಯೋಗ ಉಳ್ಳ ಜಾತಕಸ್ಥರು ಅವರು ಬಹಳ ಸುಂದರ ರೂಪಸ್ಥರಾಗಿರ್ತಾರೆ, ಬಹಳ ನೋಡಕ್ಕೆ ಬಹಳ ಹ್ಯಾಂಡ್ಸಮ್ ಆಗಿರ್ತಾರೆ. ಯಾವ ರೀತಿ ಹ್ಯಾಂಡ್ಸಮ್ ಆಗಿರ್ತಾರೆ ಅಂತಂದ್ರೆ, ಇವಾಗ ಯಾವ್ದಾದ್ರು ಒಂದು ಫಂಕ್ಷನ್ನು, ಯಾವ್ದೋ ಒಂದು ಜಾತ್ರೆ ಏನೋ ಒಂದ್ ಇರ್ತತೆ, ಅವರು ನೋಡಿದ ತಕ್ಷಣನೇ ಬರ್ರಿ ಬರ್ರಿ ಸ್ವಲ್ಪ ಜಾಗ ಬಿಡ್ರಿ ಈ ಕಡೆಗೆ ಅಂತ ಆಟೋಮೆಟಿಕಲಿ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತದ. ಓಕೆನಾ? ಈ ಲಕ್ಷ್ಮಿ ಯೋಗ ಇರ್ತಕ್ಕಂತಹ ವ್ಯಕ್ತಿಗಳು ಬಹಳ ಸುಂದರ ರೂಪವನ್ನ ಹೊಂದಿರ್ತಾರೆ ಮತ್ತು ಅವರು ಬಹಳ ಸದ್ಗುಣಗಳನ್ನ ಹೊಂದಿರ್ತಾರೆ, ಕುಲೀನ ಲಕ್ಷಣಗಳನ್ನ ಹೊಂದಿರ್ತಾರೆ. ಮತ್ತೆ ಇನ್ನೂ ಇನ್ ಇನ್ನೊಂದು ನೋಡಿ, ಆ ಲಕ್ಷ್ಮಿ ಯೋಗ ಉಳ್ಳ ವ್ಯಕ್ತಿಗಳು ಬಹಳ ಪ್ರಾಮಾಣಿಕ ವ್ಯಕ್ತಿಗಳಾಗಿರ್ತಾರೆ. ಅವರು ಬಹಳ ಪಂಕ್ಚುಯಲ್ ಆಗಿರ್ತಾರೆ, ಬಹಳ ಪ್ರಾಮಾಣಿಕರಾಗಿ ಇರ್ತಾರೆ. ಮತ್ತೆ ಅವರು ಬೇರೆ ಶ್ರೀಮಂತರಿಂದ, ಯಾರಾದ್ರೂ ಸಮಾಜದಲ್ಲಿ ಶ್ರೀಮಂತ ವ್ಯಕ್ತಿಗಳು ಇರ್ತಾರಲ್ಲ, ಅವರಿಂದ ಅವರು ಗೌರವಕ್ಕೆ ಪಾತ್ರರಾಗ್ತಾರೆ. ಮತ್ತೆ ಇವರು ಸಹ ಬಹಳ ಶ್ರೀಮಂತ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಬೆಳೀತಾರೆ. ಎಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಈ ಲಕ್ಷ್ಮಿ ಯೋಗ ಎಂಬುದು ಅವ್ರನ್ನ ಬಹಳ ಶ್ರೀಮಂತಗೊಳಿಸ್ಬಿಡ್ತದೆ. ಯಾಕಂದ್ರೆ ಅದು ನವಮಾಧಿಪತಿ, ಭಾಗ್ಯಸ್ಥಾನಾಧಿಪತಿಯ ಪ್ರಭಾವ.
ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.
इन्द्रम् गच्छन् कविक्रतुः। आपवस्वमदिन्तमपवित्रम् धारया कवे। अर्कस्य यो।